ಹಲೋ, ನಮಸ್ಕಾರ, welcome back to my YouTube channel. ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಇವತ್ತು ಬೆಳಗ್ಗೆಯಿಂದನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಪಲ್ಯಕ್ಕೆ ಅವರೆಕಾಳನ್ನ ಹರ್ಕೊಂಡು ಬರ್ಬೇಕಂತ ಮಾಡಿದ್ದೀನಿ. ಅದಕ್ಕೆ ಅವರೆಕಾಳು ಹರ್ಕೊಂಬರ್ಬೇಕಂತ ಹೋಗ್ತಾ ಇದ್ದೀನಿ. ಹಾಗೆ ಎಲ್ರಿಗೂ ಸಂಕ್ರಾಂತಿ ಶುಭಾಶಯಗಳು ಹೇಳಬೇಕಂತ ಹೇಳಿ ಈ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವರ್ಷ ಎಲ್ರಿಗೂ ಎಳ್ಳು ಬೆಲ್ಲ ಸಮೇತ ಸುಖ ಶಾಂತಿ ನೆಮ್ಮದಿ ಎಲ್ರಿಗೂ ಕೊಡಲಿ ಆ ದೇವರು ಅಂತ ಹೇಳ್ತಾ, ಹಾಗೆ ನಮಗೂ ಕೊಡಲಿ ಅಂತ ಹೇಳ್ತಾ ಈ ಒಂದು ಲಾಗ್ನ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಸಂಕ್ರಾಂತಿನ ಹೇಗೆ ಆಚರಣೆ ಮಾಡ್ತಾ ಇದ್ದೀರಾ? ಎಲ್ಲರೂ ಚೆನ್ನಾಗಿ ಆಚರಣೆ ಮಾಡ್ತಾ ಇದ್ದೀರಾ? ಬನ್ನಿ, ಇವಾಗ ನಾನು ಒಂದು ಸ್ವಲ್ಪ ಪಲ್ಯಕ್ಕೆ ಅಂತ ಹೇಳಿ ಅವರೆಕಾಳು ಹರ್ಕೊಂಬರಕ್ಕೆ ಅಂತ ಹೋಗ್ತಾ ಇದ್ದೀನಿ. ನೋಡಿ, ಸಂಕ್ರಾಂತಿಗೆ ಅಂತ ಹೇಳಿ ಇಷ್ಟೇ ಎಷ್ಟು ರಂಗೋಲಿ ಹಾಕಿದ್ದೀನಿ. ರಂಗೋಲಿ ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಫುಲ್ ಇವತ್ತು ಬೆಳಗ್ಗೆ ಬೆಳಗ್ಗಿನ ಹವಾ ಎಷ್ಟು ತಣ್ಣಗಿದೆ ಅಂತೀರಾ ಅಪ್ಪ. ನೋಡಿ ಎಷ್ಟು ತಣ್ಣಗಿದೆ ಅಂತ. ನಮ್ಮಪ್ಪ ನಮ್ಮ ತಮ್ಮ ಬೆಳಗ್ಗೆನೇ ಎದ್ಬಿಟ್ಟು ನೀರು ಉಣ್ಸೋದಕ್ಕಂತ ಹೋಗ್ಯಾರ ಹೊಲಕ್ಕೆ. ಇವಾಗ ನೋಡಿ ಎಷ್ಟು ಹವಾ ತಣ್ಣಗಿದೆ ಅಂತ ಇಲ್ಲಿ. ನಿನ್ನೆ ಎಷ್ಟು ಬಿಸಿಲಿತ್ತು, ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ರು ಎಲ್ಲರೂ. ಅವರಿಗೆಲ್ಲ ಹೊಲದಲ್ಲಿ ಕೆಲಸ ಮಾಡೋಕ್ಕಾಗಲಾಗಿತ್ತು, ಅಷ್ಟು ಬಿಸಿಲಿತ್ತು. ಬಟ್ ಇವತ್ತು ನೋಡಿ ಹೇಗಿದೆ ಅಂತ, ಫುಲ್ ಹವಾ. ಹಿಂಗೇನೆ ರೈತರು ಹೊಲದಲ್ಲಿ ಕೆಲಸ ಮಾಡಬೇಕಾದ್ರೆ ಬಿಸಿಲಿರುತ್ತೆ, ಮನೇಲಿ ಇದ್ದಾಗ ಈ ಥರ ಹವಾ ಇರುತ್ತೆ. ನೋಡಿ, ಇವಾಗ ಒಂದು ಸ್ವಲ್ಪ ಅವರೆಕಾಳನ್ನ ಹರ್ಕೊಳ್ಳೋಣ. ನಾ ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ ಅವರೆಕಾಳು, ಅದು ಜವಾರಿ ಅವರೆಕಾಳು. ಇದು ನೋಡಿ ಈ ಥರ ಉದ್ದ ಉದ್ದಾಗಿರುತ್ತೆ ಅವರೆಕಾಳು. ಅದು ಚಿಕ್ಕ ಚಿಕ್ಕದಾಗಿತ್ತಲ್ಲ, ಇದು ಈ ಥರ ಉದ್ದವಾಗಿ ಆಗ್ತಿದಾವೆ ಅವರೆಕಾಳು. ಆದರೆ ಇನ್ನೂ ಒಂದು ಸ್ವಲ್ಪ ಕಾಳಾಗಿಲ್ಲ, ಒಳಗಡೆ ಬಲ್ತಿಲ್ಲ ಇದು ಇನ್ನು. ಹಾಗಾಗಿ ಸ್ವಲ್ಪನೇ ಹರ್ಕೊಂಡು ಹೋಗ್ತೀನಿ ಪಲ್ಯಕ್ಕೆ. ನಮ್ಮ ಮಮ್ಮಿ ನೋಡ್ರಿ ಎಲ್ಲಿ ಕುತ್ಕೊಂಡು ಬಾಡ ತಿಕ್ಕಾಕತ್ತಾರಂತ. Mummy, happy Sankranti.
Same thank you.
ಇದೇ ನೋಡ್ರಿ ಮೊನ್ನೆ ನಾಯಿ ಕುನ್ನಿ ತೋರಿಸಿದ್ನಲ್ಲ, ಅದ್ರ ತಾಯಿ ಇದೇನೆ ನೋಡ್ರಿ. ಇಲ್ಲಿ ಬಂದು ಇಷ್ಟು ರೊಟ್ಟಿ ತಿನ್ನುತ್ತಾ ಅಲ್ಲಿ ಮರಿ ನೋಡಕ್ ಹೋದ್ರೆ ನಮ್ಗೆ ಹೆಂಗೆಲ್ಲ ಮಾಡುತ್ತದು. ಹಂಗೆ ಯಾಕೆ ಮಾಡ್ತೀನಿ ನೀನು? ರೊಟ್ಟಿ ಹಾಕಲ್ಲ ನೀನು. ಇದೇ ನಾಯಿಗೆ ಮರಿ ನೋಡ್ರಿ. ನಮ್ಮ ಮುತ್ಯ ಇವತ್ತ ಬೆಳಸಿ ಸುಡಾಕತ್ತಾನ ಸಂಕ್ರಾಂತಿ ಹಬ್ಬದ ದಿನ. ಅದಕ್ಕೆ ನಾವು ಬೆಳಸಿ ತಿನ್ಬೇಕಂತ ಹೊಂಟೇವಿ. ನಮ್ಮ ಮುತ್ಯ ನಾನು ಕರೀಲೇ ಇಲ್ಲ, ಮಗಳಿಗಟ್ಟೆ ಕರಿತಾನ ಮುತ್ಯ. ಅದಕ್ಕೆ
ನಿನಗೆ ಬ್ಯಾಡ ಅಂತಾನೆ ನಡಿ. ದ್ರಾಕ್ಷಿ ತಿನ್ ನೀನು.
ಬ್ಯಾಡ ಅನ್ನೋದಿಲ್ಲ, ಆದ್ರೆ ಕರಿಬೇಕಲ್ಲ. ಅವರು ದ್ರಾಕ್ಷಿಯವರು ತಿನ್ನಂದಿಲ್ಲ ನನಗೆ. ಅದಕ್ಕೆ ಇವಾಗ ಬೆಳಸಿ ತಿನ್ನಕಂತ ಹೊಂಟೇವಿ ನಾವು. ಬೆಳಸಿ ಆಲ್ರೆಡಿ ಸುಟ್ಟಾರ.
ಈ ಥರ ಸಂಜೆ ಟೈಮಲ್ಲಿ ಬೆಳಸಿ ಸುಟ್ಕೊಂಡು ಕಿಚ್ಚಲ್ಲಿ ಅದನ್ನು ತಿನ್ನಬೇಕಾದ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಎಲ್ಲರೂ ಈ ಥರ ಕುತ್ಕೊಂಡು ತಿನ್ನಬೇಕಾದ್ರೆ ತುಂಬಾ ಒಂಥರ ಖುಷಿ ಅಂತ ಅನಿಸುತ್ತೆ. ನಮಗಂತೂ ವರ್ಷಕ್ಕೊಂದ್ಸಲನಾದರೂ ಈ ಥರ ಬೆಳಸಿ ತಿಂತಾನೆ ಇರ್ತೀವಿ. ನೋಡಿ, ಎಳೆ ಬೆಳಸಿ ಈ ಥರ ಹಸಿರಾಗಿರಬೇಕು ಎಳೀದು, ತುಂಬಾ ಟೇಸ್ಟಿಯಾಗಿರುತ್ತೆ ಬೆಳಸಿ ತಿನ್ನೋದಕ್ಕೆ. ನಮ್ಮ ಮುತ್ತೆ ಅಂತೂ ಯಾವಾಗಲೂ ವರ್ಷಕ್ಕೆ ಈ ಸಲ 2-3 ಸಲ ಅಂತೂ ಸುಟ್ಟೇ ಸುಡ್ತಾರೆ ಅವರು. ಈಗ ಆಲ್ರೆಡಿ ಎರಡು ಸಲ ಆಯ್ತು ಇವಾಗ ಅವ್ರು ಸುಡಾಕತ್ತು.
ಈ ಕಡೆ ಕೊಡ್ತೇವೆ ಇದನ್ನ ತಗೊಂಡ್.
ಬೇಡ, ಯಾವ ಸುಟ್ಟಾರ?
ಜಡಿ.
ಬಡಿ ಗಲೀಜು ಗಲೀಜು.
ಅವನೇ ಗಳಿಗೆ ತೆಗೆದು.
ಸೂರ್ಯ.
I'm alone, I'm a broken home. I gave you all the bricks that I own and know. I'm letting go, I'm breaking these walls down, breaking these walls down. If you want adventure, then fly to home. But if you wanna travel, then go alone. Yeah, what's the point in us if I never know? Yeah, if you're gonna leave, I'ma let you go.
ಕಿಚ್ಚಲ್ಲಿಟ್ಟು ಸುಟ್ಟು ಅದನ್ನು ಆವಾಗೇ ತೊಗೊಂಡು ಒಂದು ಸ್ವಲ್ಪ ತಿಕ್ಕಿದ ಮೇಲೆ ಅದರಲ್ಲಿ ಇನ್ನೂ ಕಾಳು ಉಳಿದಿರ್ತವೆ, ಅದನ್ನು ಈ ಥರ ಬಡ್ದು ಬಿಟ್ಟು ಅದನ್ನು ಕಾಳನ್ನೆಲ್ಲ ಈ ಥರ ಕೇರ್ಕೊಂಡು ಆಮೇಲೆ ಹಸನ್ ಮಾಡ್ಕೊಂಡು ಮತ್ತೆ ತಿಂತಾ ಇರ್ತೀವಿ.
ನೋಡಿದ್ರಲ್ಲ ನಮ್ಮ ಕಡೆ ಬೆಳಸಿ ಹೇಗೆ ತಿಂತಾರಂತ. ಬೆಳಸಿ ನಾವು ಅವಾಗ ನೋಡ್ರಿ, ಅವಾಗಿನ ಕಾಲದ ಮೂರು ಮೂರು ಹೊತ್ತು ಬೆಳಸಿನೇ ತಿಂತಿದ್ರಂತ. ಹಾಂ, ಇವಾಗ ನಮಗೆ ಒಂದು ಹೊತ್ನ್ಯಾಗ ಒಂದು ಸ್ವಲ್ಪ ತಿನ್ನೋದಕ್ಕೆ ಬೇಜಾರು ಬಂದ್ಬಿಡುತ್ತೆ. ಯಾಕಂದರೆ ಇವಾಗೆಲ್ಲ ತಿನ್ನೋದಕ್ಕೆ ತುಂಬಾ ಜಾಸ್ತಿ ವೆರೈಟಿ ವೆರೈಟಿ ಫುಡ್ಗಳೆಲ್ಲ ಇರ್ತಾವೆ. ಅವ್ರ ಮುಂದೆ ಈ ಫುಡ್ಡನ್ನ ನಮಗೆ ಹೇಗೆ ತಿನ್ನೋಕ್ಕಾಗುತ್ತೆ ಹೇಳಿ? ಆದರೂ ಕೂಡ ತಿಂತೀವಿ ನಾವು. ವರ್ಷ ಜಾಸ್ತಿ ತಿನ್ನಲ್ಲ ಅಂದರೂ ವರ್ಷಕ್ಕೊಂದು ಸಲ ಅಂತೂ ಸುಟ್ಕೊಂಡು ತಿಂದೇ ತಿಂತೀವಿ. ಈ ಬೆಳಸಿ ತಿಂದರೆ ತುಂಬಾ ಶಕ್ತಿ ಬರುತ್ತಂತ, ಹಾಗಾಗಿ ವರ್ಷಕ್ಕೊಂದು ಸಲನಾದರೂ ನಾವು ಬೆಳಸಿ ತಿಂತಾನೆ ಇರ್ತೀವಿ. ತಿನ್ನೋದಕ್ಕೂ ಟೇಸ್ಟಿಯಾಗಿರ್ತಾವು, ಹಾಗೇನು ಇರೋದಿಲ್ಲ. ನಾವು ಮುಂಚಿನ ಕಾಲದಲ್ಲಿ ಕೇಳಿದ್ರಲ್ವ ನಮ್ಮ ಮುತ್ಯಾರು, ಅವರೆಲ್ಲ 2-3 ಟೈಮ್ಸ್ ಎಲ್ಲ ಡೈಲಿ ತಿಂತಿದ್ರಂತ ಆ ಬೆಳೆಸಿ ಖಾಲಿ ಆಗೋ ತನಕ. ಅವು ಬೆಳೆಸಿ ಆದಮೇಲೆ ಜಾಸ್ತಿ ದಿನ ಏನು ಇರೋದಿಲ್ಲ, ಒಂದು 10 to 15 days ಅಷ್ಟೇ ಇರ್ತವೆ. ಯಾಕಂದರೆ ಆಮೇಲೆ ಬಲ್ತು ಹೋಗ್ಬಿಟ್ರೆ ಅವು ಕಾಳು ಆಗೋದಕ್ಕೂ ಮುಂಚೆನೂ ತಿನ್ನೋದಕ್ಕಾಗೋದಿಲ್ಲ, ಇನ್ನು ಕಾಳು ಬೆಳ್ಳಗಾಗಿಂದು ತಿನ್ನೋದಕ್ಕಾಗೋದಿಲ್ಲ. ಅವು ಏನು ಎಳೀವಿರ್ತಾವಲ್ಲ ಅವಾಗ ತಿಂದ್ರೇ ಬೆಳೆಸಿ ತುಂಬಾ ರುಚಿಯಾಗಿರ್ತಾವು. ಹಾಗೇ ತಿಂತಾನೆ ಇರ್ತಾರೆ. ನಮ್ಮ ಮುತ್ತೆ ಅದಾರಲ್ಲ, ಅವ್ರು ಇವಾಗ ಆಲ್ರೆಡಿ 2 ಟೈಮ್ ಸುಟ್ಕೊಂಡು ತಿಂದಾರ. ನಾವಿನ್ನ ಒಂದ್ಸಲನೂ ಸುಟ್ಟಿಲ್ಲ. ನಮ್ದಿನ್ನ ಬೆಳೆಸಿ ಆಗಿಲ್ಲ, ಇನ್ನ ಎಳೀದಿದೆ ನಮ್ಮದು ತುಂಬಾ. ಹಾಗಾಗಿ ನಾವಿನ್ನ ಸುಟ್ಟಿಲ್ಲ. ಒಂದ್ಸಲ ನಮ್ಮದು ಕೂಡ ಎಲ್ಲ ಸುಡ್ತೀವಿ. ಹಾಗೆ ಅದ್ರ ಪ್ರಿಪ್ರೇಷನ್ ಹೇಗಿರುತ್ತೆ ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೇನೆ ನಿಮಗೆ. ಇದು ಅವರು ಆಲ್ರೆಡಿ ಮಾಡ್ಕೊಂಡ್ಬಿಟ್ಟಿದ್ರಲ್ಲ, ಹಾಗಾಗಿ ಈ ಅದ್ರದ್ದು ಪ್ರಿಪ್ರೇಷನ್ ನೋಡ್ಬೇಕು ನೀವು. ಅದ್ರದ್ದು ಪ್ರಿಪ್ರೇಷನ್ನೇ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲೇ ತೋರಿಸ್ತೀನಿ ಅದ್ರದ್ದು ಎಲ್ಲ ಹೇಗಿರುತ್ತೆ ಅಂತ ನೋಡೋರಂತೆ. ಸೊ ಹಾಗೆ ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ಬಾಯ್.